ಎಲ್ಲರಿಗೂ ನಮಸ್ಕಾರಗಳು. Matu with Malini ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪ್ರೊಫೆಸರ್ ಸುತ್ತೂರು ಎಸ್. ಮಾಲಿನಿ, ಅಧ್ಯಕ್ಷರು, ಜೆನೆಟಿಕ್ಸ್ ಮತ್ತು ಜಿನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ. ಸಾಮಾನ್ಯವಾಗಿ ಸಾಂಪ್ರದಾಯಿಕ ಅಡಿಗೆ ಅಂತ ನಾವು ನೋಡಿದಾಗ ಇಡೀ ಭಾರತೀಯರಲ್ಲಿ ಅದು ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೂ ಎಲ್ಲ ಕಡೆಯೂ ನಾವು ಸಾಮಾನ್ಯವಾಗಿ ಅಡಿಗೆಯಲ್ಲಿ ಅರಿಶಿನವನ್ನು ಬಳಸ್ತೀವಿ. ಎಲ್ಲದಕ್ಕೂ ಅದು ಯಾವುದೇ ಥರದ ಆಹಾರ ಆಗಿರಬಹುದು, ಅದರಲ್ಲಿ ಒಂದು ಅರಿಶಿನವನ್ನು ಸೇರಿಸುವಂತಹದ್ದು ಒಂದು ನಮ್ಮ ಅಡಿಗೆಯಲ್ಲಿ ಕ್ರಮ ಇದ್ದೇ ಇರುತ್ತೆ. ಅದು ರಸಮ್ ಆಗಿರಬಹುದು ಅಥವಾ ಚಿತ್ರಾನ್ನ ಆಗಿರ್ಬೋದು, ಯಾವುದೇ ರೀತಿಯ ಆಹಾರ ಆದ್ರೂ ಎಲ್ಲೋ ಒಂದು ಪ್ರಮಾಣದ ಅರಿಶಿನದ ಬಳಕೆ ಖಂಡಿತ ಇದೆ. ಇದರ ಜೊತೆಗೆ ತಮಗೆಲ್ಲ ಗೊತ್ತಿದೆ, ಅರಿಶಿಣವನ್ನು ಸಾಂಪ್ರದಾಯಿಕವಾಗಿ ನಾವು ಚರ್ಮದಕ್ಕೂ ಬಳಸ್ತೀವಿ, ಮುಖಕ್ಕೆ, ಕೈ ಕಾಲುಗಳಿಗೆಲ್ಲ. ಏಕೆಂತಂದರೆ ಚರ್ಮಕ್ಕೆ ಒಂದು ಕಾಂತಿ ಬರಲಿ ಅಂತೇಳಿ. ಅದೇ ರೀತಿ ಅರಿಶಿಣವನ್ನು ಹಾಲಿಗೆ ಅರಿಶಿಣವನ್ನು ಹಾಕಿ ಅದರ ಜೊತೆಗೆ ಸ್ವಲ್ಪ ಕರಿಮೆಣಸಿನ ಪುಡಿಯನ್ನು ಹಾಕಿ ರಾತ್ರಿ ಹೊತ್ತು ಕುಡಿದಾಗ ಒಳ್ಳೆ ನಿದ್ದೆ ಬರುತ್ತೆ. ಇದರ ಜೊತೆಗೆ ನಮ್ಮ ಗಂಟಲಿನ ಏನಾದರೂ ತೊಂದರೆಗಳಿದ್ರೆ ಅಥವಾ ಉಸಿರಾಟದ ತೊಂದರೆಗಳು ಈ ಥರದ್ದೇನಾದರೂ ಇದ್ದರೆ ಗ್ರ್ಯಾಜುಯಲ್ ಆಗಿ ಕಾಲಕ್ರಮೇಣದಲ್ಲಿ ಅದೆಲ್ಲ ಕಮ್ಮಿ ಆಗುತ್ತೆ. ಹಾಗಾಗಿ ಅರಿಶಿಣದ ಬಳಕೆ ಎಲ್ಲರಿಗೂ ಗೊತ್ತಿದೆ. ಆದರೆ ಕೆಲವೊಮ್ಮೆ ಯಾವ ರೀತಿ ಬಳಸಿದಾಗ ಅರಿಶಿನ ನಮ್ಮ ದೇಹದಲ್ಲಿ ಅದರಲ್ಲಿರುವ ಕರ್ಕ್ಯುಮಿನ್ ಅನ್ನುವ ಒಂದು ಫೈಟೋಕೆಮಿಕಲ್ ಏನಿದೆ ಅದು ಯಾವ ರೀತಿ ಕೆಲಸ ಮಾಡುತ್ತೆ ಅನ್ನೋದ್ರ ಬಗ್ಗೆ ನಮಗೆ ಗೊತ್ತಿರಬೇಕು. ಏಕೆಂತಂದರೆ ಸಾಂಪ್ರದಾಯಿಕ ಅಡಿಗೆಯಲ್ಲಿ ಅದರ ಬಳಕೆಯನ್ನು ಸರಿಯಾಗಿ ತಿಳಿಸ್ಕೊಟ್ಟಿದ್ದಾರೆ. ಆದರೆ ಇತ್ತೀಚೆಗೆ ಏನಾಗ್ತಾ ಇದೆ ಅಂದರೆ ಅದರಲ್ಲಿ ಕೆಲವೊಂದು ಮಾರ್ಪಾಡುಗಳನ್ನು ನಾವು ಮಾಡಿದ್ದೀವಿ. ಕೆಲವೊಬ್ರು ಹೇಳ್ತಾರೆ ಅರಿಶಿನವನ್ನು ಬೆಳಗಿನ ಹೊತ್ತು ಬಿಸಿನೀರಿಗೆ ಅರಿಶಿನದ ಪುಡಿಯನ್ನು ಹಾಕೊಂಡು ಕುಡಿದ್ರೆ ತುಂಬ ಒಳ್ಳೆಯದು ಅಂತಂತಾರೆ. ಆದರೆ ಅದು ಸರಿನಾ? ಯಾವ ರೀತಿಲಿ ಅರಿಶಿನವನ್ನು ನಾವು ಬಳಕೆ ಮಾಡಬೇಕು ಅಂತ ನಾವು ನೋಡೋದಾದರೆ ಅರಿಶಿನ ನಿಜವಾಗ್ಲೂ ಒಂದು ಅದ್ಭುತವಾದದ್ದು ಅಂತ ನಾವು ಹೇಳ್ಬೋದು. ಕಾರಣ ಏನಂತಂದರೆ ಇದು ಆ್ಯಂಟಿ ಮೈಕ್ರೋಬಿಯಲ್, ಯಾವುದೇ ರೀತಿಯ ಸೂಕ್ಷ್ಮಾಣುಗಳು ಇದರಲ್ಲಿ ಜೀವಿಸೋಕ್ಕಾಗೋದಿಲ್ಲ. ಅಂದರೆ ಅರಿಶಿಣನ ಬಳಕೆ ಮಾಡ್ತಾ ಬಂದರೆ ಈ ಬ್ಯಾಕ್ಟೀರಿಯಾವನ್ನು ನಿಗ್ರಹ ಮಾಡುತ್ತೆ, ವೈರಲ್ ಇದನ್ನು ಸಹ ನಿಗ್ರಹ ಮಾಡುತ್ತೆ, ಮತ್ತು ಫಂಗಲ್ ಇನ್ಫೆಕ್ಷನ್ಗೂ ಸಹ ಇದರ ಲೇಪನವನ್ನು ಮಾಡಿದಾಗ ಅದು ಸಹ ಕಡಿಮೆ ಆಗ್ತಾ ಬರ್ಬೋದು. ಅಂದರೆ ಇದು anti microbial, anti viral, anti fungal. ಹಾಗಾಗಿ ಯಾವುದೇ ಒಂದು ಇದರ ಜೊತೆಗೆ ಯಾವುದೇ ರೀತಿಯ ಹುಳಗಳಾಗಿರ್ಬೋದು, ಈ ಹೆಲ್ಮೆಂತೀಸು, ಜಂತು ಹುಳ, ಈ ಥರದ್ದು ಏನೇ ಹುಳಗಳು, ಒಟ್ಟಿನಲ್ಲಿ ಈ ಥರದ ಸೂಕ್ಷ್ಮಾಣು ಜೀವಿಗಳನ್ನು ಅಂದರೆ ನಮಗೆ ಕಾಯಿಲೆಯನ್ನು ತರುವಂತಹ ಈ ಒಂದು ಕ್ರಿಮಿಗಳಾಗ್ಬೋದು, ಸೂಕ್ಷ್ಮಾಣು ಜೀವಿಗಳು, ಇವುಗಳನ್ನು ನಾಶ ಮಾಡುವಂತಹ ಶಕ್ತಿ ಅರಿಶಿಣಕ್ಕಿದೆ. ಇದರಲ್ಲಿರುವ ಕರ್ಕ್ಯುಮಿನ್ ಅನ್ನುವಂಥ ಒಂದು ಏನು ಫೈಟೋಕೆಮಿಕಲ್ ರಾಸಾಯನಿಕ ಇದೆಯಲ್ಲ, ಅದು ನಮ್ಮ ರೋಗ ಪ್ರತಿರೋಧಕ ಶಕ್ತಿಯನ್ನು ಹೆಚ್ಚಿಗೆ ಮಾಡ್ತಾ ಬರುತ್ತೆ. ಹಾಗಾಗಿ ಯಾರು ಅವರ ಆಹಾರದಲ್ಲಿ ಅರಿಶಿನದ ಬಳಕೆ ಮಾಡ್ತಾರೆ ಅವರಲ್ಲಿ ರೋಗ ಪ್ರತಿರೋಧಕ ಶಕ್ತಿ ಜಾಸ್ತಿ ಇರುತ್ತೆ. ಅದು ಸಾಂಪ್ರದಾಯಿಕ ಅಡಿಗೆಯಲ್ಲಿ ನಾವು ಸಾಮಾನ್ಯವಾಗಿ ಅರಿಶಿನವನ್ನು ಹೆಚ್ಚು ಬಳಕೆ ಮಾಡೋದ್ರಿಂದ ನಮ್ಮ ಭಾರತೀಯ ಆಹಾರ ಪದ್ಧತಿಯನ್ನು ನಾವು ನೋಡೋದಾದರೆ ಅದು ಈ ರಸಮ್ ಆಗಿರ್ಬೋದು, ಅದು ತುಂಬ ಸರಳ ಸಿಂಪಲ್ ಅಂತ ಅನಿಸ್ಬೋದು. ಆದರೆ ಈ ರಸಮಲ್ಲೂ ಸಹ ಒಂದು ರೋಗ ಪ್ರತಿರೋಧಕ ಶಕ್ತಿಯನ್ನು ಹೆಚ್ಚಿಗೆ ಮಾಡುವಂತಹ ಒಂದು ಗುಣ ಇದೆ. ಕಾರಣ ಅದರಲ್ಲಿರುವ ಅರಿಶಿನ ಆಗ್ಬೋದು, ಕರಿಮೆಣಸು ಆಗ್ಬೋದು, ಅಂದರೆ ಬೇಕಾದಷ್ಟು ಈ ಮಸಾಲ ಪದಾರ್ಥಗಳು ನಾವು ಏನು ಬಳಕೆ ಮಾಡ್ತೀವಿ, ಜೀರಿಗೆ, ಇದೆಲ್ಲದಕ್ಕೂ ಒಂದೊಂದು ರೀತಿಯ ಫೈಟೋಕೆಮಿಕಲ್ ಇವುಗಳಲ್ಲಿರೋದ್ರಿಂದ ರೋಗ ಪ್ರತಿರೋಧಕ ಶಕ್ತಿಯನ್ನು ಹೆಚ್ಚಿಗೆ ಮಾಡುತ್ತೆ. ಇದ್ರ ಜೊತೆ ಅರಿಶಿನನ್ನು ಆ್ಯಂಟಿ ಕ್ಯಾನ್ಸರಸ್ ಏಜೆಂಟ್ ಅಂತಲೂ ಸಹ ಕರೀತಾರೆ. ಇದರ ಮೇಲೆ ಬೇಕಾದಷ್ಟು ಸಂಶೋಧನೆ ನಡೆದಿದೆ. ಇಲಿಗಳಿಗೆ ಒಂದು ಕ್ಯಾನ್ಸರ್ ಗೆಡ್ಡೆ ಬರುವ ಹಾಗೆ ಮಾಡಿ ನಂತರ ಕರ್ಕ್ಯುಮಿನನ್ನು ಇಲಿಗಳ ದೇಹಕ್ಕೆ ಸೇರಿಸಿದ ನಂತರ ಈ ಫೈಟೋಕೆಮಿಕಲ್ನ ಹಲವಾರು ದಿನಗಳು ಈ ಒಂದು ಪ್ರೊಸೀಜರ್ ಮಾಡಿದ ನಂತರ ಆ ಇಲಿಗಳಿಗೆ ಬಂದಿದ್ದಂತಹ ಯಾವುದು ಕ್ಯಾನ್ಸರ್ ಗೆಡ್ಡೆ ನಿಧಾನಗತಿಯಲ್ಲಿ ಕರಗಕ್ಕೆ ಆರಂಭ ಆಗುತ್ತೆ. ಆ ಕೊನೆಯ ಹಂತದಲ್ಲಿ ಅದು ಸಂಪೂರ್ಣವಾಗಿ ಆ ಕ್ಯಾನ್ಸರ್ ಗೆಡ್ಡೆ ಏನಿತ್ತು ಅದು ಕರಗೋಗಿರೋ ಅಂಥದ್ದನ್ನು ಸಹ ವಿಜ್ಞಾನಿಗಳು ನೋಡಿದ್ದಾರೆ. ಆದರೆ ಮನುಷ್ಯನ ಮೇಲೆ ಇದರ ಒಂದು ಪ್ರಯೋಗ ಇನ್ನೂ ಒಂದು ತಯಾರಿಕಾ ಹಂತದಲ್ಲೇ ಇದೆ ಅಂತಲೇ ನಾವು ಹೇಳ್ಬೋದಾಗಿದೆ. ಹಾಗಾಗಿ ಈ ಅರಿಶಿನವನ್ನು ಬಳಕೆ ಮಾಡೋದು ತುಂಬ ಉತ್ತಮ. ಇದು anti cancerous, anti microbial, anti fungal ಈ ರೀತಿ ಎಲ್ಲ ಆ್ಯಂಟಿ ಆಗಿರೋದ್ರಿಂದ ಇದರ ಬಳಕೆನ ನಾವು ಮಾಡಲೇಬೇಕು. ಆದರೆ ಯಾವ ರೀತಿ ಮಾಡಬೇಕು ಅಂತ ನಾವು ನೋಡೋದಾದರೆ, ಇದು ನೀರಿನಲ್ಲಿ ಅಬ್ಸಾರ್ಬ್ ಆಗೋದಿಲ್ಲ. ನೀರಿನ ಜೊತೆ ಅರಿಶಿನವನ್ನು ಸೇರಿಸಿದಾಗ ಈ ಕರ್ಕ್ಯುಮಿನ್ ಇದೆಯಲ್ಲ, ಇದು ಫ್ಯಾಟ್ ಸಾಲ್ಯುಬಲ್ ಆಗಿದೆ. ಅಂದರೆ ಇದರ ಜೊತೆಗೆ ಏನಾದರೂ ಒಂದು ಲಿಪಿಡ್ ಇರುವಂತಹ ಅಂಶ, ಕೊಬ್ಬಿನ ಅಂಶ ಇದ್ದಾಗ ಮಾತ್ರ ಅರಿಶಿನ ಅದರಲ್ಲಿ ಅಬ್ಸಾರ್ಬ್ ಆಗುತ್ತೆ. ಅದರ ಜೊತೆ ಕರಗಿ ಅದು ನಮ್ಮ ಜೀವಕೋಶಗಳು ಅದನ್ನು ಬಳಕೆ ಮಾಡ್ಕೊಳ್ಳುತ್ತೆ. ಇಲ್ಲ ಅಂತಂದರೆ ಬರೀ ನೀರಿನ ಜೊತೆ ನಾವು ಅರಿಶಿನವನ್ನು ಬಳಸಿದಾಗ ಅರಿಶಿನ ನಮ್ಮ ಜೀವಕೋಶಗಳು ಈ ಕರ್ಕ್ಯುಮಿನ್ ಏನಿದೆಯಲ್ಲ, ಈ ಒಂದು ಫೈಟೋಕೆಮಿಕಲ್ ಅಥವಾ ರಾಸಾಯನಿಕ, ಅದು ನಮ್ಮ ಜೀವಕೋಶದ ಒಳಗಡೆ ಹೋಗೋದಿಲ್ಲ. ಇದು ರೋಗ ಪ್ರತಿರೋಧಕ ಶಕ್ತಿ ಹೆಚ್ಚಿಸುತ್ತೆ. ಅತಿಯಾಗಿ ಬೆಳವಣಿಗೆ ಆಗುತ್ತಿರುವ ಜೀವಕೋಶಗಳ ಒಂದು ಬೆಳವಣಿಗೆಯನ್ನು ಕಂಟ್ರೋಲ್ ಮಾಡುತ್ತೆ. ಮತ್ತು ಒಂದು ಆ್ಯಂಟಿ ಕ್ಯಾನ್ಸರ್ ಆಗಿ ಇದು ಒಂದು ಕೆಲಸ ಮಾಡುತ್ತೆ. ಹಾಗಾಗಿ ಬೇಕಾದಷ್ಟು ಮತ್ತು ಈ ದೇಹದಲ್ಲಿರುವ ಹಲವಾರು ಡ್ಯಾಮೇಜ್ಗಳನ್ನು ಇದು ರಿಪೇರ್ ಮಾಡುವ ಶಕ್ತಿಯನ್ನು ಸಹ ಈ ಕರ್ಕ್ಯುಮಿನ್ ಹೊಂದಿರೋದ್ರಿಂದ ಇದರ ಸರಿಯಾದ ಬಳಕೆ ನಮಗೆ ಗೊತ್ತಿರಬೇಕು. ಹಾಗಾದರೆ ಇದನ್ನು ಯಾವ ರೀತಿ ಬಳಕೆ ಮಾಡೋದು ಅಂತ ನಾವು ನೋಡೋದಾದರೆ, ನಿಜವಾಗ್ಲೂ ನಮ್ಮ ಹಿರಿಯರು ಯಾವ ಪದ್ಧತಿಯನ್ನು ಅನುಸರಿಸ್ತಿದ್ರು ಅದರ ವೈಜ್ಞಾನಿಕತೆಯನ್ನು ನೋಡೋದಾದರೆ ಖಂಡಿತ ಆಶ್ಚರ್ಯ ಅನಿಸುತ್ತೆ. ಹಿರಿಯರು ಹೇಳ್ತಾರೆ ಮನೇಲಿ, ನೋಡಿ ಏನಾದರೂ ಗಂಟ್ಲು ನೋವು ಅಥವಾ ಕೆಮ್ಮೇನಾದ್ರು ಇದ್ದಾಗ ರಾತ್ರಿ ಹೊತ್ತು ಹಾಲಿಗೆ ಅರಿಶಿನ ಹಾಕಿ ಅದರ ಜೊತೆ ಮೆಣಸನ್ನು, ಕರಿಮೆಣಸಿನ ಪುಡಿಯನ್ನು ಹಾಕಬೇಕು ಅಂತ ಹೇಳ್ತಾರೆ. ಆದರೆ ನಾವೇನು ಮಾಡ್ತೀವಿ, ಹಾಲಿಗೆ ಅರಿಶಿನ ಹಾಕ್ಕಂತೀವಿ, ಕರಿಮೆಣಸು ಹಾಕ್ಕೊಳ್ಳೋದಿಲ್ಲ. ಇಲ್ಲ ನೀರಿಗೆ ಅರಿಶಿಣದ ಪುಡಿನ ಹಾಕ್ಕೊಂಡು ಸೇವನೆ ಮಾಡ್ತೀವಿ.
ಹಾಗಾದಾಗ ಈ ಅರಿಶಿನ ದೇಹದಲ್ಲಿ ಅಬ್ಸಾರ್ಬ್ ಆಗೋದಿಲ್ಲ. ಕಾರಣ ಏನು ಅಂತಂದರೆ, ಈ ಕರ್ಕ್ಯುಮಿನ್ ದೇಹದಲ್ಲಿ ಅಥವಾ ಜೀವಕೋಶಗಳು ಅಬ್ಸಾರ್ಬ್ ಆಗಬೇಕು, ಅದನ್ನು ಹೀರ್ಕೊಳ್ಬೇಕು ಅಂತಂದರೆ ಪೆಪರಿನ್ ಅನ್ನುವುದು ಕರಿಮೆಣಸಿನಲ್ಲಿರುವ ಒಂದು ರಾಸಾಯನಿಕ ಅಥವಾ ಫೈಟೋಕೆಮಿಕಲ್. ಇದರ ಜೊತೆ ಸೇರಿದಾಗ ಮಾತ್ರ ಅದು ಜೀವಕೋಶಗಳು ಅದನ್ನು ಹೀರಿಕೊಳ್ಳೋಕ್ಕೆ ಸಾಧ್ಯ. ಇದರ ಜೊತೆಯಲ್ಲಿ ಇದು ಫ್ಯಾಟ್ ಸಾಲ್ಯುಬಲ್ ಆಗಿರೋದ್ರಿಂದ ಇದರ ಜೊತೆ ನಾವು ಹಾಲಿನಲ್ಲಿರುವಂತಹ ಫ್ಯಾಟ್ ಇದನ್ನು ಕರಗಿಸಿ ಅದನ್ನು ನಮ್ಮ ಜೀವಕೋಶಗಳು ಬಳಕೆ ಮಾಡ್ಕೊಳ್ಳೋ ಹಾಗೆ ಮಾಡೋದ್ರಿಂದ ಹಾಲು, ಅದರ ಜೊತೆ ಕರಿಮೆಣಸು, ಅದರ ಜೊತೆ ಅರಿಶಿಣ ಹಾಕಿದಾಗ ಅದು ಅದ್ಭುತವಾಗಿ ನಮ್ಮ ದೇಹದಲ್ಲಿ ಜೀವಕೋಶಗಳು ಹೀರಿಕೊಳ್ಳಲು ಸಹಾಯ ಮಾಡುತ್ತೆ. ಇದರ ಜೊತೆಗೆ ಸಾಮಾನ್ಯವಾಗಿ ನೋಡಿ, ನಾವು ಅಡಿಗೆ ತಯಾರು ಮಾಡಬೇಕಾದ್ರೆ ಎಣ್ಣೆ ಅಥವಾ ಸಾಸಿವೆ, ಒಗ್ಗರಣೆ ಎಲ್ಲ ಹಾಕಿದ ನಂತರ ಅರಿಶಿಣ ಹಾಕ್ತೀವಿ. ಅಲ್ಲಿ ನಾವು ಒಂದು ಕೊಬ್ಬನ್ನು ಬಳಸ್ತೀವಿ. ಹಾಗಾಗಿ ಅದು ಕೊಬ್ಬರಿ ಎಣ್ಣೆ ಆಗಿರಬಹುದು, ತುಪ್ಪ ಆಗಿರಬಹುದು, ಅಥವಾ ಬೇರೆ ರೀತಿಯ ಒಳ್ಳೆಯ ಕೊಬ್ಬು ಏನಿದೆ ಇದರ ಜೊತೆ ಅರಿಶಿಣನ ಸೇರಿಸಿದ ನಂತರ ಅದರ ಸೇವನೆ ನಾವು ಮಾಡಿದಾಗ ಖಂಡಿತವಾಗ್ಲೂ ಅದು ನಮ್ಮ ಜೀವಕೋಶಗಳು ಅದನ್ನು ಹೀರಿಕೊಂಡು ಅದರಲ್ಲಿರುವ ಕರ್ಕ್ಯುಮಿನ್ ನಮ್ಮ ರೋಗ ಪ್ರತಿರೋಧಕ ಶಕ್ತಿಯನ್ನು ಹೆಚ್ಚಿಸುವ ಹಾಗೆ ಮಾಡುತ್ತೆ. ಹಾಗಾಗಿ ಅರಿಶಿಣನ ನಾವು ಸರಿಯಾದ ಕ್ರಮದಲ್ಲಿ ಬಳಸಿದಾಗ ಮಾತ್ರ ಅದರಿಂದ ನಮಗೆ ಪ್ರಯೋಜನ ಆಗುತ್ತೆ. ಹಾಗಾಗಿ ಅರಿಶಿನ ಬಳಕೆಗೆ ಮೊದಲು ನಾವು ಅದರ ಬಳಕೆ ಯಾವ ರೀತಿ ಮಾಡಬೇಕು ಅಂತ ತಿಳ್ಕೊಬೋದು. ಇತ್ತೀಚಿನ ದಿನದಲ್ಲಿ ಸಂಶೋಧನೆಗಳ ಪ್ರಕಾರ ಬೆಳಗಿನ ಹೊತ್ತು ಒಂದು ಲೋಟ ನೀರಿಗೆ ಅರಿಶಿನವನ್ನು ಬೆರೆಸಿ ಕುಡಿಯೋದ್ರಿಂದ ಅದು ಕ್ಯಾನ್ಸರ್ ಪ್ರತಿರೋಧಕವಾಗಿ ನಮ್ಮ ರೋಗ ಪ್ರತಿರೋಧಕ ಶಕ್ತಿಯನ್ನು ಜಾಗೃತಿ ಮಾಡುತ್ತೆ ಅಂತ ವಿಜ್ಞಾನಿಗಳು ತಿಳಿಸಿದ್ದಾರೆ. ಆದರೆ ಅದರ ಬಳಕೆಯನ್ನು ಸಹ ನಾವು ಬಹಳ ಎಚ್ಚರಿಕೆಯಿಂದ ಮಾಡಬೇಕು. ಒಂದು ಬಿಸಿ ನೀರಿಗೆ ಅಥವಾ ಉಗುರು ಬೆಚ್ಚಗಿರುವ ನೀರಿಗೆ 1 ಟೇಬಲ್ ಸ್ಪೂನ್, ಅರ್ಧ ಟೇಬಲ್ ಸ್ಪೂನ್ ಅರಿಶಿನ ಹಾಕಿ ಅದರ ಜೊತೆಗೆ ಸ್ವಲ್ಪ ಕರಿಮೆಣಸಿನ ಪುಡಿ ಹಾಕಿ 1 ಚಮಚ ಬೆಣ್ಣೆ ಕಾಯಿಸಿದ ತುಪ್ಪವನ್ನು ಅದರ ಜೊತೆ ಹಾಕ್ಬೋದು. ಅದರ ಬದಲಾಗಿ ಕೆಲವೊಮ್ಮೆ ಕೊಬ್ಬರಿ ಎಣ್ಣೆಯನ್ನು ಸಹ ಹಾಕಿ ಅದನ್ನು ಕುಡಿಯೋದ್ರಿಂದ ಇದು ರೋಗ ಪ್ರತಿರೋಧಕ ಶಕ್ತಿಯನ್ನು ಹೆಚ್ಚಿಗೆ ಮಾಡುತ್ತೆ. ದೇಹ ಇದನ್ನು ಸಂಪೂರ್ಣವಾಗಿ ಹೀರಿಕೊಳ್ಳುತ್ತೆ. ಇದರಿಂದ ನಮಗೆ ಎಲ್ಲ ರೀತಿಯ ಆರೋಗ್ಯದ ಲಾಭಗಳು, ಪ್ರಯೋಜನಗಳು ದೊರಕುತ್ತೆ. ಹಾಗಾಗಿ ಅರಿಶಿನ ನಿಜವಾಗ್ಲೂ ಒಂದು ಸಂಜೀವಿನಿ ಅಂತಲೇ ಹೇಳ್ಬೋದು. ಇದನ್ನು ಪ್ರತಿದಿನ ಮಾಡ್ಕೊಂಡು ಬರೋದ್ರಿಂದ ಇದು ಕೀಮೋ ಪ್ರಿವೆನ್ಷನ್ ಅಂತ ಕರಿತೀವಿ. ಅಂದರೆ ಮುಂದಿನ ದಿನದಲ್ಲಿ ಕ್ಯಾನ್ಸರ್ ಬರದಿದ್ದ ಹಾಗೆ ತಡೆಗಟ್ಟಿರಲಿರುವ ಬಹಳ ಅದ್ಭುತವಾದ ಕೀಮೋ ಪ್ರಿವೆನ್ಷನ್ ಇದಾಗಿದೆ. ಅದನ್ನು ಯಾರು ಇದನ್ನು ಒಂದು ಪ್ರತಿದಿನ ಮಾಡ್ಕೊಂಡು ಬರ್ತಾರೆ, ಯಾವುದೇ ರೀತಿಯ ಕಾರ್ಸಿನೋಜನ್ ಅಥವಾ ಕ್ಯಾನ್ಸರ್ ಕಾರಕಗಳಿಗೆ ನಾವು ಪ್ರತಿದಿನ ಒಳಗಾಗಿದ್ದರೂ ಸಹ ಇದರಲ್ಲಿರುವ ಆ್ಯಂಟಿ ಕ್ಯಾನ್ಸರ್ ಪ್ರಾಪರ್ಟಿಯಿಂದಾಗಿ ಇದು ಅದನ್ನು ಹೊಡೆದೇ ಹಾಕಿ ನಮ್ಮ ಆರೋಗ್ಯವನ್ನು ಕಾಪಾಡ್ತಾ ಬರುತ್ತೆ. ಹಾಗಾಗಿ ನಾವು ಕ್ಯಾನ್ಸರಿಂದ ಮುಕ್ತಿ ಪಡಿಬೇಕು ಅಂದರೆ ಅರಿಶಿನದ ಬಳಕೆ ಮಾಡಲೇಬೇಕು. ಅದು ಸರಿಯಾದ ಕ್ರಮದಲ್ಲಿ ಮಾಡಿದಾಗ ಮಾತ್ರ ಇದರ ಪ್ರಯೋಜನವನ್ನು ನಾವು ಪಡಿಬಹುದು. ನಮಸ್ಕಾರ.